ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ಪಿತೃಪಕ್ಷದಲ್ಲಿ ನಾವು ಕಾಗೆಗಳಿಗೆ ಅನ್ನವನ್ನು ಹಾಕ್ತೀವಿ. ಇದರ ಹಿಂದಿನ ಕಥೆ ಏನು, ಈ ಪದ್ಧತಿ ಎಲ್ಲಿಂದ ಶುರುವಾಯಿತು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಪಿತ್ರರ ದೇವರಾಗಿರುವಂತಹ ಆರ್ಯಮಾನರು ತಮ್ಮ ವಾಹನವಾದ ಕಾಗೆಯ ಮೇಲೆ ಕೂತ್ಕೊಂಡು ಭೂಮಿಯನ್ನು ಹದಿನಾರು ದಿನಗಳ ಕಾಲದವರೆಗೆ ಸುತ್ತುತ್ತಾರಂತೆ. ಅಂತಹ ಸಮಯದಲ್ಲಿ ನಾವು ಕಾಗೆಗೆ ಪಿತ್ರರನ್ನು ನೆನೆಸ್ಕೊಂಡು ಅನ್ನವನ್ನು ಹಾಕಿದ್ದಲ್ಲಿ ಅದರ ಪುಣ್ಯಫಲ ನಮಗೆ ಸಿಗತ್ತೆ ಅನ್ನುವಂತಹ ನಂಬಿಕೆ ಇದೆ. ಇನ್ನೊಂದು ಥರ ನಾವು ಯೋಚನೆ ಮಾಡಿದ್ರೆ, ಈ ಪಿತೃಪಕ್ಷ ಇದೆಯಲ್ಲ, ಈ ಸಮಯದಲ್ಲಿ ಕಾಗೆಗಳು ತಮ್ಮ ಪ್ರಸವದ ಸಮಯದಲ್ಲಿ ಇರ್ತವೆ. ಈ ಪರಿಸ್ಥಿತಿಯಲ್ಲಿ ಕಾಗೆ ಆಹಾರಕ್ಕೋಸ್ಕರ ತುಂಬ ದೂರ ಹೋಗುವಂತಹ ಪರಿಸ್ಥಿತಿ ಇರೋದಿಲ್ಲ. ಅದಕ್ಕೋಸ್ಕರ ನಮ್ಮ ಋಷಿಮುನಿಗಳೆಲ್ಲ ಹೇಳಿದ್ದ ಹೇಳಿದ್ದಾರೆ, ಈ ಸಮಯದಲ್ಲಿ ನಾವು ಪಿತ್ರರನ್ನು ನೆನೆಸ್ಕೊಂಡು ಕಾಗೆಗೆ ಅನ್ನವನ್ನು ಹಾಕಿದ್ರೆ ಇಲ್ಲ ಆಹಾರವನ್ನು ಕೊಟ್ಟರೆ ಅದರ ಪುಣ್ಯಫಲ ನಮಗೆ ಸಿಗತ್ತೆ ಅನ್ನುವಂತಹ ನಂಬಿಕೆ ಕೂಡ ಇದೆ. ಹಾಗೆ ಈ ಪಿತೃಪಕ್ಷವನ್ನು ನಾವು ಮಹಾಭಾರತಕ್ಕೆ ಕೂಡ ಲಿಂಕ್ ಮಾಡಲಿಕ್ಕೆ ಸಾಧ್ಯ ಇದೆ. ಮಹಾಭಾರತದ ಯುದ್ಧ ಆದ ನಂತರ ಕರ್ಣ, ಅಂದರೆ ಕರ್ಣನ ಆತ್ಮ ಸ್ವರ್ಗವನ್ನು ತಲುಪತ್ತೆ. ಅಲ್ಲಿ ಕರ್ಣನಿಗೆ ಎಲ್ಲರೂ ಬರೀ ಬಂಗಾರದ ನಾಣ್ಯಗಳನ್ನೇ ತಿನ್ಲಿಕ್ಕೆ ಕೊಡ್ತಾರಂತೆ. ಕರ್ಣ ಹೇಳ್ತಾನೆ, ಇಂದ್ರ, ನನಗೆ ತುಂಬ ಹಸಿವಾಗ್ತಿದೆ, ನನಗೆ ಅನ್ನವನ್ನು ಕೊಡಿ ತಿನ್ನಲಿಕ್ಕೆ, ಇಲ್ಲೆಲ್ಲರೂ ನನಗೆ ಚಿನ್ನದ ನಾಣ್ಯಗಳನ್ನೇ ತಿನ್ನಲಿಕ್ಕೆ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾನಂತೆ. ಆಗ ಇಂದ್ರದೇವರು ಹೇಳ್ತಾರೆ, ನೀನು ದಾನಿ ಹೌದು, ಜೀವನದಲ್ಲೆಲ್ಲ ದಾನವನ್ನು ಮಾಡಿದ್ದೀಯ, ಆದರೆ ದಾನವಾಗಿ ಬಂಗಾರದ ನಾಣ್ಯವನ್ನೇ ದಾನ ಮಾಡಿದ್ದೀಯಾ, ಬಂಗಾರವನ್ನೇ ದಾನ ಮಾಡಿದ್ದೀಯಾ, ಅದಕ್ಕೆ ನೀನೇನು ಕೊಟ್ಟಿರ್ತೀಯೋ ಅದೇ ವಾಪಸ್ ನಿನಗೆ ಸಿಗತ್ತೆ ಅಂತ ಹೇಳ್ತಾನೆ. ನೀನು ನಿನ್ನ ಪೂರ್ವಜರನ್ನು ನೆನೆಸ್ಕೊಂಡು ಯಾವತ್ತೂ ಕೂಡ ಅನ್ನವನ್ನು ದಾನ ಮಾಡಲಿಲ್ಲ ಅಂತ ಇಂದ್ರ ಹೇಳಿದಾಗ ಕರ್ಣ ಹೇಳ್ತಾನೆ, ನನಗೆ ನನ್ನ ಪೂರ್ವಜರು ಯಾರು ಅಂತಾನೆ ಗೊತ್ತಿಲ್ಲ, ನಾನು ಹೇಗೆ ದಾನ ಮಾಡಲಿಕ್ಕೆ ಸಾಧ್ಯ, ಅನ್ನದಾನ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಿದಾಗ, ನೀನು ನಿನಗೆ ಅವರು ಯಾರು ಅಂತ ಗೊತ್ತಿರಬೇಕು ಅನ್ನುವಂಥದ್ದೇನಿಲ್ಲ, ನೀನು ಬರೀ ನಿನ್ನ ಪೂರ್ವಜರನ್ನು ನೆನೆಸ್ಕೊಂಡು ಕೂಡ ಅನ್ನವನ್ನು ದಾನ ಮಾಡಿದ್ರೆ ಅದರ ಪುಣ್ಯ ನಿನಗೆ ಸಿಗತ್ತೆ ಅಂತ ಇಂದ್ರ ಹೇಳಿ ಹದಿನೈದು ದಿನಗಳ ಕಾಲಾವಧಿಯನ್ನು ಕರ್ಣನಿಗೆ ಮತ್ತೆ ಕೊಡ್ತಾನೆ. ಆಗ ಕರ್ಣ ಭೂಮಿಯ ಮೇಲೆ ಬಂದು ಬಡವರಿಗೆ ಅನ್ನವನ್ನು ದಾನ ಮಾಡ್ತಾನೆ. ಹಾಗೆ ಪೂರ್ವಜರನ್ನು ನೆನೆಸ್ಕೊಂಡು ಕೂಡ ಅನ್ನದಾನವನ್ನು ಮಾಡ್ತಾನಂತೆ. ಸೊ ಈ ಹದಿನೈದು ದಿನಗಳ ಕಾಲಾವಧಿಯನ್ನು ಪಿತೃಪಕ್ಷ ಅಂತ ಹೇಳಲಾಗತ್ತೆ ಅಂತ ಕೂಡ ಹೇಳ್ತಾರೆ. ಸೊ ಇವತ್ತಿಗಿಷ್ಟು. ರಾಮ್ ರಾಮ್.